ಚಾಪ್ಟರ್ 15, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲ. ಅಭ್ಯಾಸ 15.4ರಲ್ಲಿ ಪ್ರಶ್ನೆ 1ರಿಂದ 3ರವರೆಗೂ ಈ ವಿಡಿಯೋನಲ್ಲಿ ಡಿಸ್ಕಸ್ ಮಾಡೋಣ. PDF notes ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. PDF link description ಬಾಕ್ಸಲ್ಲಿ ಕೊಟ್ಟಿರ್ತೀವಿ. ಲಿಂಕ್ ಸಿಗ್ತಾರಂದರೆ ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಲೈಕ್ ಬಟನ್ ಕ್ಲಿಕ್ ಮಾಡಿ. 10ನೇ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಲಿಂಕ್ ಶೇರ್ ಮಾಡಿ. ಸೊ ಮೊದಲನೇ ಪ್ರಶ್ನೆ ಏನಂದರೆ, ಓಕೆ, ಮೊದಲನೇದಾಗಿ ಪೈ ಬೆಲೆ ನೀಡುವ ತನಕ 22/7 ಅಂತ ನಾವು ಪರಿಗಣಿಸಬೇಕು. ಫಸ್ಟ್ ಕ್ವಶನ್, 14 ಸೆಂಟಿಮೀಟರ್ ಎತ್ತರವಿರುವ ಒಂದು ಕುಡಿಯುವ ನೀರಿನ ಗಾಜಿನ ಲೋಟ ಶಂಕುವಿನ ಭಿನ್ನಕದ ರೂಪದಲ್ಲಿದೆ. ಚಿತ್ರ ನೋಡ್ಬೋದು ನೀವು. ಸೊ ಅದರ ಎರಡೂ ವೃತ್ತಾಕಾರದ ಪಾದಗಳ ವ್ಯಾಸಗಳು, ಅಂದರೆ ಮೊದಲನೇದು ವ್ಯಾಸ D1 ಕೊಟ್ಟಿದ್ದಾರೆ, ಆಮೇಲೆ ಎರಡನೇ ವ್ಯಾಸ D2 ಕೊಟ್ಟಿದ್ದಾರೆ. ಸೊ ಇದು 4 ಸೆಂಟಿಮೀಟರ್ ಇದೆ ವ್ಯಾಸ, ಅಂದರೆ ತ್ರಿಜ್ಯ ಎಷ್ಟಾಗುತ್ತೆ? 4ರ ಅರ್ಧ, ಅಂದರೆ 2 ಸೆಂಟಿಮೀಟರ್ ತ್ರಿಜ್ಯ ಬರುತ್ತೆ. ಮತ್ತೊಂದು ವ್ಯಾಸ ಅಂದರೆ ಕೆಳಗಡೆ ಇರೋ ವೃತ್ತಪಾದ ವ್ಯಾಸ, ಅದು 2 ಇದೆ. ಸೊ D2 2 ಅಂದರೆ ಅದರ ಅರ್ಧ ಎಷ್ಟಾಗುತ್ತೆ? 1 ಸೆಂಟಿಮೀಟರ್. ಸೊ ತ್ರಿಜ್ಯ, ಓಕೆ, ಎರಡು ತ್ರಿಜ್ಯಗಳು ನಾವು ಆಲ್ರೆಡಿ ಕ್ಯಾಲ್ಕುಲೇಟ್ ಮಾಡಿ ಬರ್ದಿದ್ದೀವಿ. ನೆಕ್ಸ್ಟ್ ನೋಡಿ, ಸೊ ಗಾಜಿನ ಲೋಟದ ಸಾಮರ್ಥ್ಯ ಕಂಡುಹಿಡಿಯಿರಿ, ಅಂದರೆ ಅದರ ಘನಫಲ ಕೇಳ್ತಾ ಇದ್ದಾರೆ. ಸೊ ಘನಫಲ ವಾಲ್ಯೂಮ್ನ ಸೂತ್ರ ಏನು? ಶಂಕುವಿನ ಭಿನ್ನಕ 1/3 pi r square h, ಕರೆಕ್ಟಾ? ಒಂದು ಕೋನ್ನ ಘನಫಲದ ಸೂತ್ರ 1/3 pi r square h. ಇದರಲ್ಲಿ ನಂತರ ಭಿನ್ನಕದ ಒಳಗಡೆ ಎರಡು ತ್ರಿಜ್ಯ ಬರುತ್ತಲ್ಲ, ಸೊ ಇದು ನಾವು ಆರ್ ಬದಲಾಗಿ ಏನೇನು ಬರ್ಕೊಳ್ತೀವಿ ಇಲ್ಲಿ? R1 square plus R2 square plus R1 R2 ಅಂತ ಬರ್ಕೊಳ್ತೀವಿ. ಆಮೇಲೆ ಉಳಿದಿರೋ ಬೆಲೆಗಳನ್ನು ಆದೇಶ ಮಾಡ್ತಾ ಹೋಗಿ. ನೋಡಿ, 1/3 ಪೈ ಅಂದರೆ 22/7. ಸೊ ತ್ರಿಜ್ಯ ಎಷ್ಟಿದೆ? R1 ಅಂದರೆ 2ರ ವರ್ಗ 4 ಆಗುತ್ತೆ. ಆಮೇಲೆ R2 1ರ ವರ್ಗ ಒಂದೇ ಆಗುತ್ತೆ. ಆಮೇಲೆ ಅವೆರಡರ ಗುಣಲಬ್ಧ 2 × 1 2 ಆಗುತ್ತೆ. ಹೈಟ್ ಎಷ್ಟಿದೆ? 14 ಸೆಂಟಿಮೀಟರ್. ಕ್ಯಾನ್ಸಲ್ ಆಗುತ್ತಾ? 7 1 7 2 14. ಸೊ 22/3 ಬ್ರ್ಯಾಕೆಟ್ನಲ್ಲಿ 4 5 ಪ್ಲಸ್ 2 ಅಂದರೆ 7 ಆಗುತ್ತೆ. 7 ಗುಣಿಲೆ 2. ಮತ್ತೇನಾದರೂ 7 2 14, 14 ಗುಣಿಲೆ 22 ಎಷ್ಟಾಗುತ್ತೆ ಇದು? 2 4 8, 28 28 ಅಂದರೆ 308 ಆಗುತ್ತಾ? 308 ಭಾಗಿಲೆ 3, 3ಯಿಂದ ಡಿವೈಡ್ ಮಾಡಿದ್ರೆ 102.66 ಸೆಂಟಿಮೀಟರ್ ಕ್ಯೂಬ್ ಬರುತ್ತೆ. ಸೊ ಈ ನೀರಿನ ಗಾಜಿನ ಲೋಟ ಇದೆ, ಇದರ ಸಾಮರ್ಥ್ಯ ಒಟ್ಟು ಘನಫಲ 102.66 ಸೆಂಟಿಮೀಟರ್ ಕ್ಯೂಬ್.
ಸೆಕೆಂಡ್ ಕ್ವಶನ್ ಏನಿದೆ, ಒಂದು ಶಂಕುವಿನ ಭಿನ್ನಕದ ಓರೆ ಎತ್ತರ 4 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಆಮೇಲೆ ಅದರ ವೃತ್ತಾಕಾರದ ಪಾದದ ಸುತ್ತಳತೆ ಅಂದರೆ ಪರಿಧಿಗಳು ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ಕೆಳಗಡೆ ಏನು ವೃತ್ತ ಪಾದ ಇದೆ, ಇದರ ಪರಿಧಿ ಅಂದರೆ ಇದು ಸರ್ಕಲ್ ಏನಿದೆ ಇದರ ಸುತ್ತಳತೆ ಎಷ್ಟು? 18 ಸೆಂಟಿಮೀಟ್ರ್. ಮೇಲ್ಗಡೆ ಒಂದು ವೃತ್ತ ಇದೆಯಲ್ಲ, ಅದರ ಸುತ್ತಳತೆ 6 ಸೆಂಟಿಮೀಟ್ರ್ ಅಂತ ಹೇಳ್ತಾರೆ. ಅಂದರೆ ತ್ರಿಜ್ಯ ಕೊಟ್ಟಿಲ್ಲ ನಮಗಿಲ್ಲಿ, ಸುತ್ತಳತೆ ಕೊಟ್ಟಿದ್ದಾರೆ. ಸೊ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ. ಅದರ ಸಲುವಾಗಿ ತ್ರಿಜ್ಯ ಬೇಕಲ್ಲ, ಸೊ ತ್ರಿಜ್ಯ ಕಂಡುಹಿಡ್ಕೊಳ್ಳೋಣ. ಸೊ ಮೊದಲನೇದಾಗಿ ಕೆಳಗಡೆ ಏನು ಸುತ್ತಳತೆ ಕೊಟ್ಟಿದ್ದಾರೆ. ಸೊ ಕೆಳಗಡೆ ಇರುವ ವೃತ್ತದ ಸುತ್ತಳತೆ ಅಂದರೆ ಪೈ. ಓಕೆ, ಸುತ್ತಳತೆ ಸೂತ್ರ ಏನು? ವೃತ್ತದ ಇದಕ್ಕೆ ಒಂದು ಕೆಲಸ ಮಾಡೋಣ, ಇದು ಮೊದಲನೇ ವೃತ್ತ ಅಂತ ತೊಗೊಳ್ಳೋಣ, ಕೆಳಗಡೆದು ಇದು ಎರಡನೇ ವೃತ್ತ ಅಂತ ತೊಗೊಳ್ಳೋಣ. ಓಕೆ, ಸೊ ಮೊದಲನೇ ವೃತ್ತದ ಸುತ್ತಳತೆ ಎಷ್ಟು ಕೊಟ್ಟಿದ್ದಾರೆ? 18. ಸೊ ಸುತ್ತಳತೆ ಸೂತ್ರ ಅಂದರೆ 2 π r, ಕರೆಕ್ಟಾ? ಮೊದಲನೇದಿದೆ R1 ಅಂತ ತಗೊಳ್ಳಿ. ಏನಾಗುತ್ತೆ? R1 equals to ಇದು ಎರಡರಿಂದ ಕ್ಯಾನ್ಸಲ್ ಆಗುತ್ತೆ, ಎರಡು ಒಂಬತ್ತಲೆ 18, ಅಂದರೆ ಪೈ ಛೇದದಲ್ಲಿ ಬಂದರೆ 9 ಭಾಗಿಲೆ ಪೈ ಅಂತ ಆಗುತ್ತೆ. R1 ಸಿಗ್ತಾ? ಅದೇ ರೀತಿ ಎರಡನೇ ವೃತ್ತದ ಸುತ್ತಳತೆ ಎಷ್ಟು ಕೊಟ್ಟಿದ್ದಾರೆ? 6 ಸೆಂಟಿಮೀಟ್ರ್. ಸೊ ಸೂತ್ರ ಏನು? ಇದು ಕೂಡ 2 π r. ಎರಡನೇ ವೃತ್ತ ಇರೋದ್ರಿಂದ R2 ಅಂತ ಹೆಸರು ಕೊಡಿ. 6 ಮತ್ತು 2 ಕ್ಯಾನ್ಸಲ್ ಆಗುತ್ತಾ? ಎರಡು ಮೂರಲೆ, ಅಂದರೆ R2 ಎಷ್ಟಾಗುತ್ತೆ? 3 ಭಾಗಿಲೆ ಪೈ ಸೆಂಟಿಮೀಟ್ರ್ ಅಂತ ಹೇಳ್ಬೋದು. ಓಕೆ, ಸೊ R1 R2 ಸಿಕ್ತಂದರೆ ಕ್ವಶನಲ್ಲಿ ಕೇಳಿದ್ದಾರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕೇಳಿದ್ದಾರೆ. ಸೊ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನು? Pi R1 plus R2 into L. So pi ಅಂದರೆ ಪೈ ಅಂತಲೇ ಬರ್ಕೊಳ್ಳಿ. ಮೊದಲನೇ ತ್ರಿಜ್ಯ ಎಷ್ಟು? ಮೊದಲನೇ ತ್ರಿಜ್ಯ ಅಂದರೆ R1 9 by pi, R2 ಅಂದರೆ 3 ಬೈ ಪೈ. ಆ್ಯಂಡ್ ಓರೆ ಎತ್ತರ ಕ್ವಶನಲ್ಲೇ ಕೊಟ್ಟಿದ್ದಾರಲ್ಲ 4 ಸೆಂಟಿಮೀಟ್ರ್ ಅಂತ. ಆಮೇಲೆ ಲಸ ಏನಾಗುತ್ತೆ? ಲಸ ಪೈ ಬರುತ್ತೆ, ಅಂಶ ಅಂಶ ಪ್ಲಸ್ ಆಗುತ್ತೆ. 9 ಪ್ಲಸ್ 3 12, ಅಂದರೆ ಎರಡೂ ಕಡೆಯಿಂದ ಅಂಶ ಛೇದದಲ್ಲಿ ಪೈ ಇದೆ, ಕ್ಯಾನ್ಸಲ್ ಆಗುತ್ತೆ. 12 ನಾಲ್ಕಲೆ 48. ಸೊ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 48 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ.
ಪ್ರಶ್ನೆ 3 ಏನಿದೆ? ಟರ್ಕಿ ದೇಶದ ಪ್ರಜೆಗಳು ಧರಿಸುವ ಟೋಪಿಗೆ ಫೆಜ್ ಎಂದು ಹೆಸರು. ಸೊ ಈ ರೀತಿ ಟರ್ಕಿ ದೇಶದವರು ಏನು ತಲೆ ಮೇಲೆ ಹಾಕೋತಾರಲ್ಲ, ಅದಕ್ಕೆ ಫೆಜ್ ಅಂತ ಕರೀತಾರೆ. ಸೊ ಯಾವ ರೀತಿ ಇರುತ್ತೆ? ಸೊ ಶಂಕುವಿನ ಭಿನ್ನಕದ ರೂಪದಲ್ಲಿದೆ, ಕರೆಕ್ಟಾ? ಮೇಲ್ಗಡೆ ತ್ರಿಜ್ಯ ಚಿಕ್ಕದಾಗಿದೆ, ಕೆಳಗಡೆ ತ್ರಿಜ್ಯ ಅಂದರೆ ವೃತ್ತ ಪಾದ ಮೇಲ್ಗಡೆ ಚಿಕ್ಕದು, ಕೆಳಗಡೆ ದೊಡ್ಡದು. ಇದು ಕೂಡ ಒಂದು ಶಂಕುವಿನ ಭಿನ್ನಕ ರೂಪದಲ್ಲಿದೆ. ಅದರ ತೆರೆದ ಭಾಗದ ತ್ರಿಜ್ಯ, ತೆರೆದ ಭಾಗ ಅಂದರೆ ಈ ಟೋಪಿ ಹಾಕ್ಕೊಳ್ಬೇಕಂದ್ರೆ ಈ ಕೆಳಗಡೆ ಇದು ಖಾಲಿ ಇರಬೇಕಾಗತ್ತಲ್ಲ, ಮೇಲ್ಗಡೆ ಮುಚ್ಚಿರ್ತಾರೆ. ಸೊ ಇದು ತೆರೆದ ಭಾಗ. ಇದರ ತ್ರಿಜ್ಯ ಎಷ್ಟು? 10 ಸೆಂಟಿಮೀಟ್ರ್. ಸೊ ಇಲ್ಲಿ ನಾವು ತ್ರಿಜ್ಯ 10 ಸೆಂಟಿಮೀಟ್ರ್ ಅಂತ ತೊಗೊಂಡಿದ್ದೀವಿ. ಆಮೇಲೆ ಮೇಲ್ಭಾಗದ ತ್ರಿಜ್ಯ 4 ಸೆಂಟಿಮೀಟ್ರ್. ಸೊ ಮೇಲ್ಗಡೆ ಏನು ವೃತ್ತ ಇದೆಯಲ್ಲ, ಅದರ ತ್ರಿಜ್ಯ ಎಷ್ಟು? 4 ಸೆಂಟಿಮೀಟ್ರ್. ಓರೆ ಎತ್ತರ 15 ಸೆಂಟಿಮೀಟರ್. ಓಕೆ, ಇದು ಕೊಟ್ಟಿದ್ದಾರೆ 15. ಆಮೇಲೆ ಇದನ್ನು ತಯಾರಿಸಲು ಉಪಯೋಗಿಸುವ ವಸ್ತುವಿನ ವಿಸ್ತೀರ್ಣ. ತಯಾರಿಸ್ಬೇಕಂದ್ರೆ ವಿಸ್ತೀರ್ಣ ಅಂದರೆ ಎಲ್ಲೆಲ್ಲಿ ಬಟ್ಟೆ ಬೇಕಾಗುತ್ತೆ? ಒಂದು ಇದೆಲ್ಲ ಪಾರ್ಶ್ವದಲ್ಲಿ ಅಂದರೆ ಇಲ್ಲೆಲ್ಲ ಬಟ್ಟೆ ಬೇಕಾಗುತ್ತೆ. ಮತ್ತು ಮೇಲ್ಗಡೆ ಕೂಡ ಮುಚ್ಚಬೇಕಲ್ಲ, ಮೇಲ್ಗಡೆ ಕೂಡ ಒಂದು ವೃತ್ತಾಕಾರದ ಬಟ್ಟೆ ಬೇಕಾಗುತ್ತೆ. ಕೆಳಗಡೆ ಮುಚ್ಚಬಾರ್ದು, ಯಾಕಂದರೆ ಮುಚ್ಕೊಂಡ್ರೆ ತಲೆ ಮೇಲೆ ಹಾಕ್ಕೊಳ್ಳೋದಕ್ಕೆ ಬರೋದಿಲ್ಲ. ಅಂದರೆ ಏನೇನು ಬೇಕಾಗುತ್ತೆ? ಸೊ ಬೇಕಾಗುವ ಅಥವಾ ತಯಾರಿಸಲು ಉಪಯೋಗಿಸಿದ ವಸ್ತುವಿನ ವಿಸ್ತೀರ್ಣ. ಓಕೆ, ಸೊ ಇದು ವಿಸ್ತೀರ್ಣ ಸಮನಾಗಿದೆ ಏನಂತ ಹೇಳ್ಬೋದು ನಾವು ನೋಡಿ. ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಮೇಲ್ಗಡೆ ವೃತ್ತಾಕಾರ ಅದಲ್ಲ, ಸೊ ಮೇಲ್ಗಡೆ ಏನು ವೃತ್ತ ಇದೆ ಇದು ಕೂಡ ಕ್ಲೋಸ್ ಮಾಡಬೇಕಲ್ಲ, ಸೊ ಅದರ ವಿಸ್ತೀರ್ಣ ಕೂಡ ಪ್ಲಸ್ ಮಾಡಬೇಕಾಗುತ್ತೆ. ಓಕೆ, ಮೇಲ್ಭಾಗದ ವೃತ್ತದ ವಿಸ್ತೀರ್ಣ ಇವೆರಡು ಪ್ಲಸ್ ಮಾಡಬೇಕಾಗುತ್ತೆ. ಸೊ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನು? Pi R1 plus R2 into L. And ಇದು ಮೇಲ್ಗಡೆ ವೃತ್ತ ಇದೆ, ವೃತ್ತ ಇದರ ತ್ರಿಜ್ಯ R1 ಅಂತ ನಾವು ಕನ್ಸಿಡರ್, ಸಾರಿ ಇಲ್ಲಿ ಚಿತ್ರದಲ್ಲಿ R2 ಇದೆಯಲ್ಲ, R2 ಅಂತ ತೊಗೊಳ್ತಾ ಇದ್ದೀವಿ. ಸೊ ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್, ಎರಡನೇ ತ್ರಿಜ್ಯ ಇರೋದ್ರಿಂದ R2 ಅಂತ ಬರ್ಕೊಳ್ಳಿ. ಆಮೇಲೆ ಒಂದು ಕೆಲಸ ಮಾಡೋಣ, ಪೈ ಕಾಮನ್ ಇದೆ, ಪೈ ಕಾಮನ್ ತೊಗೊಳ್ಳಿ. ಏನೇನು ಉಳ್ಕೊಳ್ಳುತ್ತೆ? R1 plus R2 into L ಉಳ್ಕೊಳ್ಳುತ್ತೆ, and ಇಲ್ಲಿ R2 square ಉಳ್ಕೊಳ್ಳುತ್ತೆ. ಬೆಲೆ ಆದೇಶ ಮಾಡ್ತಾ ಹೋಗಿ. ಸೊ R1 R2 ಅಂದರೆ 10 ಪ್ಲಸ್ 4, ಓರೆ ಎತ್ತರ 15, R2ನ ವರ್ಗ ಅಂದರೆ 4ರ ವರ್ಗ, ಕರೆಕ್ಟಾ? 16 ಆಗುತ್ತಿದ್ದು. ಪೈ ಇಂಟು 10 ಪ್ಲಸ್ 4 14, 14 ಗುಣಿಲೆ 15 ಎಷ್ಟಾಗುತ್ತೆ? 5 4 20, ಒಂದು ಸೆಕೆಂಡ್, 20 ಅಂದರೆ ಇದು 15, ಸಾರಿ 14 5 70, ಕರೆಕ್ಟ್. ಆಮೇಲೆ 0 7 4 11, 210 ಬರ್ತಾಯಿದೆ. 210 ಪ್ಲಸ್ 16 ಇದು 22 ಭಾಗಿಲೆ 7, ಎರಡು ಪ್ಲಸ್ ಮಾಡಿದ್ರೆ ಎಷ್ಟಾಗುತ್ತೆ? 226 ಆಗುತ್ತೆ, ಕರೆಕ್ಟ್? ಸೊ 226 ಅಂದರೆ 7ರಿಂದ ಡಿವೈಡ್ ಮಾಡ್ಬೋದಾ? ಇಲ್ಲಾಂದರೆ ಇದೇ ರೀತಿ ಬರ್ಕೊಳ್ಳಿ, ನಡೆಯುತ್ತೆ. 22 ಇಂಟು 226 ಮಾಡ್ಕೊಳ್ಳಿ, ಎಷ್ಟಾಗುತ್ತೆ? 22ರಿಂದ ಗುಣಿಸಿ, ಎರಡು ಆರಲೆ 12, ನಾಲ್ಕು, ಮತ್ತು ಅದೇ ಬರುತ್ತೆ 452. ಸೊ 4972 ಬರ್ತಾಯಿದೆ. 4972 ಭಾಗಿಲೆ 7, ಏಳರಿಂದ ಡಿವೈಡ್ ಮಾಡಿದ್ರೆ ಏಳು ಏಳು 49, ಮತ್ತು ಏಳೊಂದಲೇ ಏಳು, ಟೂ ಇದೆಲ್ಲ ಒಂದು ಸೊನ್ನೆ ತೊಗೊಳ್ಬೇಕಾಗತ್ತೆ ಅಂಶ. ಸೊ ಎರಡು ಶೇಷ. ಸೊ 210.27 ಅಂಶ ಸೆಂಟಿಮೀಟರ್ ಸ್ಕ್ವೇರ್ ಅಂತ ಹೇಳ್ಬೋದು. ಯಾವ ವಿಸ್ತೀರ್ಣ ಇದು? ಸೊ ಇದೊಂದು ಫೆಸ್ ಇದೆ. ಸೊ ಇದಕ್ಕೆ ಬೇಕಾಗುವ ಒಟ್ಟು ಬಟ್ಟೆಯ ವಿಸ್ತೀರ್ಣ ಅಥವಾ ಇನ್ನು 2/7 ನೀವು ಡಿವೈಡ್ ಕೂಡ ಮಾಡ್ಬೋದು. 2/7 ಅಂದರೆ ಎಷ್ಟಾಗುತ್ತೆ? ಝೀರೋ ಪಾಯಿಂಟ್, ಪಾಯಿಂಟ್ ಕಟ್ಟರೆ ಸೊನ್ನೆ ಬರುತ್ತಲ್ಲ, ಎರಡು ಏಳೇ, ಸಾರಿ, ಏಳು ಎರಡಲೇ 14, 28. ಓಕೆ, ಸೊ 710.28 ಸೆಂಟಿಮೀಟರ್ ಸ್ಕ್ವೇರ್ ಈ ರೀತಿ ಕೂಡ ಆನ್ಸರ್ ಹೇಳ್ಬೋದು. ಸೊ ನೆಕ್ಸ್ಟ್ ಕ್ವಶನ್ ನಂಬರ್ 4 ಮತ್ತು 5 ನೆಕ್ಸ್ಟ್ ವೀಡಿಯೋನಲ್ಲಿ ಕಂಟಿನ್ಯೂ ಮಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.